Adivasi hair oil is a fake or real? ಇದು ನಾನಿವತ್ತು ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಸೊ ಎಲ್ಲರೂ ನೋಡಿರೋ ಹಂಗೆ ಆನ್ಲೈನ್ ಒಳಗೆ ಈಗಿನ ಟ್ರೆಂಡ್ ಇರೋದು Adivasi hair oil. ನಾನು ಫಸ್ಟ್ ಆನ್ಲೈನಾಗ ನೋಡಿದಾಗ Adivasi hair oil order ಮಾಡ್ಬೇಕು, ಸೊ ನಮ್ಮದು ಹೇರ್ಸ್ ಲಾಂಗ್ ಆಗ್ತವೆ, ಯಾವ ಎಣ್ಣೆನೂ ಹಚ್ಚೋದು ಬೇಡ ಅಂಥೇಳಿ ನಾನು ಥಿಂಕ್ ಮಾಡಿ ನಾನು ಆರ್ಡ್ರ್ ಮಾಡಿದೆ. ಅದನ್ನು ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗೆ ಲಿಂಕ್ ಬಂದಿತ್ತು. ಆ ಲಿಂಕ್ ಥ್ರೂ ಆನ್ಲೈನ್ ಒಳಗೆ ಆರ್ಡ್ರ್ ಮಾಡಿದಾಗ ಈ Fake ಆಯಿಲ್ ಬಂತು. ಸೊ ಇದು 500 ರುಪೀಸ್ಗೆ ಎರಡು, ಸೊ ಹಾಫ್ ಲೀಟ್ರ್ ಹಾಫ್ ಲೀಟ್ರ್ ಅಂಥೇಳಿ ಕೊಟ್ಟರು ಅವರು. ಇದು ನಾ ಭಾಳ ಎಕ್ಸೈಟೆಡ್ ಇದ್ದೆ, ಅದು ಬಂದಾಗ ಹಚ್ಕೊಂಡು ಈಗ ಫುಲ್ ಉದ್ದ ಕೂದಲು ಆಗ್ತಾವೆ ಅಂಥೇಳಿ. ಆಮೇಲೆ ನೋಡಿದೆ ಇದು Fake ಅಂಥೇಳಿ. ಒಂದಿನ ಹಚ್ಕೊಂಡೆ, ಆದ್ರೂ ನೆಕ್ಸ್ಟ್ ಡೇ ಫುಲ್ ಕೂದಲ ಕೈ ಒಳಗೆ ಇಟ್ಕೊಂಡು ಬಂದ್ವು. ಸೊ ಅದಕ್ಕೆ ಇದನ್ನು ಕ್ಯಾನ್ಸಲ್ ಮಾಡಿದೆ. ಆಮೇಲೆ ಇನ್ನೊಂದು, ಇಲ್ಲ Real ಅಂತಂದ್ರೆ ದೊಡ್ಡ ಬಾಟ್ಲು ಬರ್ತೈತಿ ಅಂತ ಹೇಳತ್ರ. ಸೊ ಅದಕ್ಕೆ ನಾನು ಈಗ ಆನ್ಲೈನ್ ಒಳಗೆ Fake ಅಂತಂದು ಬರತ್ತವ. ಅಮೆಝಾನ್ ಒಳಗೆ, ಫ್ಲಿಪ್ಕಾರ್ಟ್ ಒಳಗೆ, ಮೀಶೋ ಒಳಗೆ ಎಲ್ಲದ್ರೊಳಗೆ ಅವೈಲೇಬಲ್ ಐತಿ. ಬಟ್ ಅದೆಲ್ಲ ಇದು Fake ಆಯಿಲ್ ಅಂತ ಹೇಳಿ ನಾನು ಅದನ್ನು ಬಿಟ್ಟೆ. ಮತ್ತು ಇನ್ನೊಂದು ಸಲ ಟ್ರೈ ಮಾಡೋಣ ಅಂಥೇಳಿ 1500 ರುಪೀಸ್ ಅಂತಂದ್ರೆ ಅದು Real, ಆಮೇಲೆ ಅದು ದೊಡ್ಡದಿರ್ಬೇಕು ಬಾಟಲ್ ಅಂತ ಹೇಳಿದಾಗ ನಾನು ಏನು ಮಾಡಿದೆ, ಅದನ್ನು ಒಬ್ರು ಅಲ್ಲಿ ಹೋಗಿ ಬಂದವ್ರ ಕಡೆನೇ ನಾನು ಅದು ಪರ್ಚೇಸ್ ಮಾಡಿದೆ. ಡೈರೆಕ್ಟಾಗಿ ಅವರ ಮೈಸೂರಿಗೆ ಹೋಗಿ ತೊಗೊಂಬಂದವ್ರ. ಸೊ ಅವ್ರ ಕಡೆ ತೊಗೊಂಡಾಗ ನಾ ಈ ಎಣ್ಣೆನ ತೊಗೊಂಡೆ. ಇದಕ್ಕೆ 1500 ರುಪೀಸ್. ಇದು Real ಬಾಟಲ್. ಸೊ ನಾ ಇಷ್ಟು ಯೂಸು ಮಾಡಿದೆ, ಬಟ್ ಅದರಿಂದ ನಾ ಆಗಿದ್ದ ಎಕ್ಸ್ಪೀರಿಯನ್ಸ್ ಹೇಳತ್ತೀನಿ, ಏನೂ ಯೂಸ್ ಆಗಿಲ್ಲ. ಸೊ ಇಲ್ಲಿ ನೋಡ್ರಿ, ಇಲ್ಲೇ ನೀವು ನೋಡ್ತಿರ್ಬೋದು ಎಷ್ಟು ಇದೆಲ್ಲ ಎಣ್ಣೆ ಒಳಗೆ ಹಾಕಿ ಕುದಿಸ್ದಂಥ ಐಟಮ್ಸ್. ಇದು ಹಿಂಗೆ ಮಾಡಿಬಿಟ್ರೆ ಕ್ಯಾಮ್ರಾ ಒಳಗೆ ಕಾಣ್ಬೋದು, ಫುಲ್ ಕಸಾನ ತುಂಬೈತಿ ಇದ್ರೊಳಗೆ. ಇದು ನಮ್ಮ ತಲೆಗೆ ಹಚ್ಕೊಂಡ್ಬಿಟ್ರೆ ಸ್ಕಾಲ್ಫ್ ಎಲ್ಲ ಹಾಳಾಗಿ ಹೋಗ್ಬಿಡ್ತೈತಿ. ಆಮೇಲೆ ಫುಲ್ ಕೂದಲ ಉದ್ರಾಕ ಸ್ಟಾರ್ಟ್ ಆದ್ವು ಇದು ಹಚ್ಚಿದ್ಗಳೇನ. ಇಷ್ಟು ಹಚ್ಚಿದೆ, ಎಷ್ಟು 3 ವೀಕ್ ಹಚ್ಚಿದೆ, 3ರಿಂದ 4 ವೀಕ್ ಹಚ್ಚಿದೆ. ಅವ್ರೇನು ಹೇಳಿದ್ರು, 2 ವೀಕ್ಸ್ ಅಂತೂ ಸ್ವಲ್ಪ ಉದುರ್ತಾವ, ನೀವು ಎಷ್ಟು ಕೂದಲ ಏನಾದರೂ ಗಟ್ಟಿ ಇರಲಿಲ್ಲ ಅಂದ್ರೆ ಅವು ಉದುರು ಹೋಗ್ಬಿಡ್ತಾವೆ, ಆಮೇಲೆ ಹೊಸ ಹೊಸ ಕೂದಲ ಬರ್ತಾವಂತ ಹೇಳಿದ್ರು. ಬಟ್ Fake ಅಂತ ಹೇಳ್ಬೋದು ಇದನ್ನು. ಸೊ ಯಾರೂ ಪರ್ಚೇಸ್ ಮಾಡಬೇಡ್ರಿ. ನಿಮ್ದು ಅದು ಕಾಸ್ಟ್ಲಿಯೆಸ್ಟ್ 1500 ರೂಪಾಯಿ. ಇಷ್ಟು ಇದ್ರೊಳಗೆ ನೀವು Real ಎಣ್ಣೆನ ಮಾಡ್ಕೋಬೋದು ಮನೆಯೊಳಗೆ, ಆಮೇಲೆ ಅದು ಎಫೆಕ್ಟಿವ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಪಾಯಿಂಟ್ ಏನಂತಂದ್ರೆ, ಇದು ಆಯಿಲ್ ಫುಲ್ ಸ್ಮೆಲ್ ಐತಿ. ಇದು ನಾ ಮೇ ಬಿ ಕರ್ಬೇವು ಏನಾರ ಹಾಕ್ಯಾರ, ಇವೆಲ್ಲ ಹಾಕ್ಯಾರಲ್ಲ, ಸೊ ಅದಕ್ಕೆ ಸ್ವಲ್ಪ ಸ್ಮೆಲ್ ಇರ್ಬೋದು ಅಂತ ತಿಳ್ಕೊಂಡಿದ್ದೆ. ಬಟ್ ಅವ್ರು ಆ್ಯಕ್ಚುಲಿ ಆಲ್ರೆಡಿ ಮಾಡಿಟ್ಟಿರ್ತಾರೆ ಅನಿಸ್ತೈತದ ಅದು. ನೀವು ವಿಡಿಯೋಸ್ ಎಲ್ಲ ನೋಡಿರ್ಬೋದು. ಆಲ್ರೆಡಿ ಮಾಡಿಟ್ಟಿದ್ದು ಎಣ್ಣೆ, ಕರ್ರಗೆ ಎಣ್ಣೆ ಇರ್ತೈತಲ್ಲ, ಅದ್ರೊಳಗೆ ಇವೆಲ್ಲ ಹಾಕಿ ಹಾಕಿ ಕುದಿಸಿ ಕೊಡ್ತಿರ್ತಾರೆ ಅವ್ರು. ಸೊ ಇದರಿಂದ ಹೇರ್ಸ್ ಉದ್ದ ಬರ್ತಾವಂತ ಹೇಳಿ ಹೇಳೋದು ನಂಬೋದು ಕಷ್ಟ. ಆಮೇಲೆ ಎಲ್ಲರೂ ಹಚ್ಚಾತಾರಲ್ಪ ಸೋನು ಸೂದ್, ಆಮೇಲೆ ಅವರೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ಯಾರ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಅಡ್ವರ್ಟೈಸ್ಮೆಂಟ್ ಮಾಡ್ಯಾರ ಅಂಥೇಳಿ ಎಲ್ಲರೂ ನಂಬಿಡ್ತೇವೆ ನಾವು. ಬಟ್ ಇದು ನಂಬುವಂಥದ್ದು ಅಲ್ಲ. ಸೊ 1500 ರುಪೀಸ್ ಕೊಟ್ಟು ನಿಮ್ಮ ದುಡ್ಡೆಲ್ಲ ಹಾಳು ಮಾಡ್ಕೋಬೇಡ್ರಿ. ಆಮೇಲೆ ನೀವು ಮನೆಯೊಳಗೆ ಎಣ್ಣೆ ರೆಡಿ ಮಾಡ್ಕೋಬೋದು. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದೊಳಗೆ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬಟ್ ಇದು ಮಾತ್ರ 1500 ರೂಪಾಯಿ ಕೊಟ್ಟು ಇಷ್ಟೊಂದು ಈ ಎಣ್ಣೆ, ಇಂಥದ್ದು ಎಣ್ಣೆ ಅಂತೂ ಆರ್ಡ್ರ್ ಮಾಡಿ ನಿಮ್ದು ಕೂದಲ ಇದ್ದಿದ್ದು ಕೂದಲನೂ ಜಾಸ್ತಿ ಉದುರ್ತಾವೆ. ಸೊ ಅದಕ್ಕೆ ಇದರಿಂದ ಏನು ಕೂದಲ ಬರಲ್ಲ. ಸೊ ನಮ್ದು ಲೈಫ್ ಒಳಗೆ ಸ್ವಲ್ಪ ರುಟೀನ್ಸ್ ನಾವು ಅಳವಡಿಸ್ಕೊಳ್ಬೇಕು. ಆ ರುಟೀನ್ಸ್ ನಾವು ಅಳವಡಿಸ್ಕೊಂಡಾಗ ಮಾತ್ರ ನಮ್ಮ ಹೇರ್ಸ್ ಉದುರೋದು ನಿಂದಿರ್ತಾವೆ ಮತ್ತು ಹೇರ್ಸ್ ಬರ್ತಾವೆ. ಅದು ಬಿಟ್ಟು ಜಸ್ಟ್ ಒಂದು ಆಯಿಲ್ ಹಚ್ಚೋದ್ರಿಂದ ನಮ್ದು ಕೂದಲ ಉದ್ರೋದು ನಿಂದಿರ್ತಾವೆ, ಫುಲ್ ಅವರಷ್ಟು ದಪ್ಪ ಬರ್ತಾವೆ ಅಂತ ಹೇಳೋದು ಸುಳ್ಳು. ಅವ್ರದ್ದು ಮೇ ಬಿ ಜೆನೆಟಿಕ್ಸಿಂದ ಅಷ್ಟೊಂದು ಇರ್ಬೋದು. ಆದ್ರೆ ಅವ್ರು ಈ ಎಣ್ಣೆಯಿಂದನೇ ಆಗ್ತೈತೆ ಅಂತ ಹೇಳ್ತಾರಲ್ಲ, ಅದು ನನಗೆ ಎದಕ್ಕೆ ಹೇಳ್ತಾರೋ ಗೊತ್ತಿಲ್ಲ. ಸೊ ಅದಕ್ಕೆ ನೀವು ಅಲರ್ಟ್ ಆಗಿರಿ. ಈ ಎಣ್ಣೆ ಮಾತ್ರ ಅಂತೂ ಆರ್ಡ್ರ್ ಮಾಡಬೇಡ್ರಿ. ಬೇರೆ ನೀವು ಮನೆಯೊಳಗನ ಸಾಸಿವೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯಿಂದ ನೀವು ರೆಡಿ ಮಾಡ್ಕೋಬೋದು. ಅದಕ್ಕೆ ನಾನು ಅಲರ್ಟ್ ಮಾಡೋಕೆ ಇದೊಂದು ವಿಡಿಯೋ ಮಾಡಬೇಕಾಯ್ತು. ಆಮೇಲೆ ನಂದು ರಿವ್ಯೂ, Real ರಿವ್ಯೂನು ಕೊಡೋದಿತ್ತು. ಅದಕ್ಕಾಗಿ ಈ ವಿಡಿಯೋ ಮಾಡಿದೆ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡೋದು ಮರಿಬೇಡ್ರಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿರಿ. ಧನ್ಯವಾದಗಳು.